ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ವಾಸ್ತವ. ಸೂರ್ಯ ಅಂದ್ರೆ ಯಾರು? ಸಾಮ್ರಾಟ್ಗೂ ಸೂರ್ಯನಿಗೂ ಏನು ಸಂಬಂಧ? ಸಾಮ್ರಾಟ್ ಯಾಕೆ ಹುಡುಗಿಯರನ್ನ ದ್ವೇಷ ಮಾಡುತ್ತಾರೆ? ಹುಡುಗಿಯರ ವಿಷಯದಲ್ಲಿ ಯಾಕೆ ಮನಸ್ಸನ್ನು ಕಲ್ಲು ಮಾಡಿಕೊಂಡಿದ್ದಾರೆ? ಅಷ್ಟು ಸುಂದರ ಕೂಡು ಕುಟುಂಬವನ್ನು ಬಿಟ್ಟು ಯಾಕೆ ಒಂಟಿಯಾಗಿ ಇದ್ದಾರೆ ಎನ್ನುವ ಎಲ್ಲ ಪ್ರಶ್ನೆಗಳಿಗೂ ಕೊನೆಗೂ ಉತ್ತರ ಸಿಕ್ಕಿತು ಸಿರಿಗೆ. ಚೇತನ್ನಿಂದ ಸಾಮ್ರಾಟ್ನ ಪಾಸ್ಟ್ ಎಲ್ಲ ತಿಳಿದುಕೊಂಡ ಸಿರಿಯ ಕಣ್ಣಲ್ಲಿ ನೀರಿತ್ತು. ಸೂರ್ಯನನ್ನ ನೆನೆದು ಅವನ ಬಗ್ಗೆ ಮರುಕ ಮೂಡಿತ್ತು. ಜೊತೆಗೆ ಸೂರ್ಯ ದುಡುಕಬಾರದಿತ್ತು. ಎಲ್ಲ ಸಮಸ್ಯೆಗಳಿಗೂ ಸಾವೊಂದೇ ಪರಿಹಾರ ಅಲ್ಲ, ಸಮಯ ಸರಿದಂತೆ ಎಲ್ಲವೂ ಮಾಯವಾಗುತ್ತಿತ್ತು ಎಂದು ಸಹ ಅನ್ನಿಸುತ್ತಿತ್ತು. ಆದರೆ ತಾವು ಪ್ರೀತಿಸೋರನ್ನ ಯಾರೊಂದಿಗಾಗಲಿ ಹಂಚಿಕೊಳ್ಳೋದನ್ನ ಯಾರಿಂದಲೂ ಸಹಿಸೋಕೆ ಆಗಲ್ಲ. ಆ ಪರಿಸ್ಥಿತಿಯನ್ನ ಎದುರಿಸಿದವರಿಗಷ್ಟೇ ಅದರ ನೋವು ಗೊತ್ತು ಎಂದುಕೊಂಡವಳ ಮನಸ್ಸು ಭಾರವಾಗಿತ್ತು. ಸೂರ್ಯ ಸತ್ತ ವಿಷಯ ಗೊತ್ತಾದ ಮೇಲೆ ಲಾವಣ್ಯ ಏನು ಮಾಡಿದಳು? ಅವಳಿಗೆ ಅವಳ ತಪ್ಪಿನ ಅರಿವು ಆಯ್ತಾ? ಅಥವಾ ರಾಕೇಶ್ನ ಮದುವೆ ಮಾಡಿಕೊಂಡು ಖುಷಿಯಾಗಿ ಇದ್ದಾಳಾ? ಸೂರ್ಯನ ಫೋಟೋ ಕೈತಪ್ಪಿ ಬಿದ್ದಿದ್ದಕ್ಕೇ ನನಗೆ ಅಷ್ಟು ಜೋರಾಗಿ ಹೊಡೆದಿದ್ದರು ಸಾಮ್ರಾಟ್. ಇನ್ನು ಸೂರ್ಯನ ಸಾವಿಗೆ ಕಾರಣ ಆದ ಲಾವಣ್ಯಳನ್ನು ಸುಮ್ಮನೆ ಬಿಟ್ಟರಾ ಎನ್ನುವ ಉತ್ತರ ತಿಳಿಯದ ಸಾವಿರ ಪ್ರಶ್ನೆಗಳು ಮನಸ್ಸಿನಲ್ಲಿ ಹುಟ್ಟಿಕೊಂಡರೂ ಆ ಕ್ಷಣಕ್ಕೆ ಅದಕ್ಕೆ ಉತ್ತರ ಕೇಳಿ ತಿಳಿದುಕೊಳ್ಳಬೇಕು ಅನ್ನಿಸಲಿಲ್ಲ. ಮುಂದೆ ಯಾವಾಗಲಾದರೂ ಕೇಳಿದರೆ ಆಯಿತು ಎಂದುಕೊಂಡು ಚೇತನ್ ಕಡೆ ನೋಡಿದಳು. ಇತ್ತ ಕಡೆ ವರ್ಷಗಳ ನಂತರ ಹಳೆಯದೆಲ್ಲವನ್ನೂ ನೆನೆದವನ ಕಣ್ಣಲ್ಲೂ ನೀರಿತ್ತು. ತಲೆ ಬಗ್ಗಿಸಿ ತನ್ನ ಎರಡು ಕೈಗಳಿಂದ ಮುಖ ಮುಚ್ಚಿಕೊಂಡು ಸುಮ್ಮನೆ ಕುಳಿತಿದ್ದವನ ಹೆಗಲ ಮೇಲೆ ಕೈಯಿಟ್ಟಳು ಅನನ್ಯ. ಅವಳಿಗೆ ಚೇತನ್ ಹಾಗೂ ಈಶಾಳ ಪ್ರೀತಿಯ ಬಗ್ಗೆ ಗೊತ್ತಿತ್ತೇ ವಿನಃ ಸೂರ್ಯನ ಬಗ್ಗೆ ಗೊತ್ತಿರಲಿಲ್ಲ. ಸಿರಿಯ ಜೊತೆ ಅವಳೂ ಸಹ ಎಲ್ಲವನ್ನೂ ಕೇಳಿಸಿಕೊಂಡು ಅವಳ ಮನಸ್ಸಿಗೂ ಬೇಸರದ ಛಾಯೆ ಆವರಿಸಿತು. ಅವನಿಗೆ ಧೈರ್ಯ ಹೇಳುವ ಹಾಗೆ ಅನನ್ಯ ಹೆಗಲ ಮೇಲೆ ಕೈ ಇಟ್ಟಿದ್ದನ್ನು ನೋಡಿ ತನ್ನ ಮನಸ್ಸನ್ನು ತಹಬದಿಗೆ ತಂದ ತಂದುಕೊಂಡವನು I am okay Anu, don't worry ಎಂದು ಹೇಳಿ ಅವಳನ್ನು ಸಮಾಧಾನಿಸಿದನು. ನಂತರ ಸಿರಿಯ ಕಡೆ ನೋಡಿ, ಇದೇ ಕಾರಣಕ್ಕೆ ಸಿರಿ ಅವನು ಹುಡುಗಿಯರನ್ನ ದ್ವೇಷ ಮಾಡೋದು. ಈ ಘಟನೆಗಳು ನಡೆದಿದ್ದು ನಮ್ಮಿಬ್ಬರ ಜೀವನದಲ್ಲಿಯಾದರೂ ಅವು ಪರಿಣಾಮ ಬೀರಿದ್ದು ಮಾತ್ರ ಸಾಮ್ರಾಟ್ ಮನಸ್ಸಿನ ಮೇಲೆ. ಯಾವ ಹುಡುಗಿಯರನ್ನ ನೋಡಿದರೂ ಅವನಿಗೆ ಲಾವಣ್ಯಳ ಮುಖವೇ ನೆನಪಾಗುತ್ತದೆ. ಅದೇ ಕಾರಣದಿಂದ ನಿಮ್ಮ ಜೊತೆಯೂ ಅವನು ಅಷ್ಟು ಒರಟಾಗಿ ನಡೆದುಕೊಳ್ಳುತ್ತಿದ್ದುದು. ಒಳ್ಳೆಯವರಿಗೆ ಇಂದಲ್ಲ ನಾಳೆ ಒಳ್ಳೆಯದೇ ಆಗುತ್ತದೆ ಎನ್ನುವ ಮಾತು ಸೂರ್ಯನ ವಿಷಯದಲ್ಲಿ ಸುಳ್ಳಾಗಿದ್ದಕ್ಕೆ ಅವನು ದೇವರನ್ನು ಸಹ ನಂಬೋದನ್ನ ಬಿಟ್ಟ. ಅದಾದ ಮೇಲೆ ನಮಗೆ ಆ ಹಳೆ ಸಾಮ್ರಾಟ್ ಸಿಗಲೇ ಇಲ್ಲ. ಜೀವನ ಪೂರ್ತಿ ಹೀಗೆ ಹುಡುಗಿಯರನ್ನು ದ್ವೇಷ ಮಾಡಿಕೊಂಡೇ ಉಳಿದುಬಿಡುತ್ತಾನೇನೋ ಅಂದುಕೊಂಡಿದ್ದೆ. ಆದರೆ ವಸುಂಧರಾ ಆಂಟಿ ಗೊತ್ತೋ ಗೊತ್ತಿಲ್ಲದೆಯೋ ನಿಮ್ಮನ್ನ ಅವನ ಜೀವನಕ್ಕೆ ತಂದು ಒಳ್ಳೆ ಕೆಲಸ ಮಾಡಿದರು. ಸಾಮ್ರಾಟ್ನಲ್ಲಿ ಆಗಿರೋ ಬದಲಾವಣೆಯನ್ನು ನೀವು ಗಮನಿಸಿದ್ದೀರೋ ಇಲ್ಲವೋ ನನಗೆ ಗೊತ್ತಿಲ್ಲ ಸಿರಿ. ಬಟ್ ನಾನು ಗಮನಿಸಿರೋ ಪ್ರಕಾರ ಅವನು ನಿಮ್ಮ ವಿಷಯದಲ್ಲಿ ಬದಲಾಗುತ್ತಿದ್ದಾನೆ. ಅವನ ಮನಸ್ಸಿನಲ್ಲಿ ನಿಮ್ಮ ಮೇಲೆ ಪ್ರೀತಿ ಮೂಡಿದೆ ಎಂದು ಹೇಳಲು ಆಗಲಿಲ್ಲವೆಂದರೂ ನಿಮ್ಮ ಬಗ್ಗೆ ಸಾಫ್ಟ್ ಕಾರ್ನರ್ ಅಂತೂ ಇದ್ದೇ ಇದೆ ಎಂದು ಹೇಳಬಲ್ಲೆ. ಎಲ್ಲ ಹುಡುಗಿಯರು ಒಂದೇ ಅನ್ನೋ ಅವನ ಮನೋಭಾವವನ್ನು ನೀವೇ ಬದಲಾಯಿಸಬೇಕು. ಯಾರೋ ಒಂದಿಬ್ಬರು ಹುಡುಗಿಯರು ಹಾಗೆ ಮಾಡುತ್ತಾರೆ ಅಂದರೆ ಎಲ್ಲ ಹುಡುಗಿಯರು ಹಾಗೆಯೇ ಮಾಡುತ್ತಾರೆ ಎನ್ನುವ ತಪ್ಪು ಕಲ್ಪನೆಯನ್ನು ಅವನ ಮನಸ್ಸಿನಿಂದ ಹೋಗಲಾಡಿಸಬೇಕು ಎಂದು ಹೇಳಿದವನ ಮಾತಿಗೆ ತಲೆದೂಗಿದಳು. ಈಗ ಸಾಮ್ರಾಟ್ ಎಲ್ಲಿದ್ದಾರೆ? ಅವರನ್ನು ನೋಡಬೇಕು ನಾನು ಎಂದು ಸಿರಿಯ ಮಾತಿಗೆ ಸೂರ್ಯನ ನೆನಪಿಗೆ ಎಂದು ಅವನೇ ಒಂದು ಅನಾಥಾಶ್ರಮ ಕಟ್ಟಿಸಿದ್ದಾನೆ. ಸ್ವಲ್ಪ ಸಮಯ ಆ ಮಕ್ಕಳ ಜೊತೆ ಕಳೆದು ಮಿಕ್ಕ ಸಮಯವನ್ನು ಸೂರ್ಯನ ಸಮಾಧಿಯ ಬಳಿ ಕಳೆಯುತ್ತಾನೆ. ಅವನಿಗೆ ಸಮಾಧಾನವಾಗುವವರೆಗೂ ಅಲ್ಲಿಯೇ ಇದ್ದು ಸಂಜೆಗೋ ರಾತ್ರಿಗೋ ಮನೆಗೆ ಬರುತ್ತಾನೆ ಎಂದು ಹೇಳಿದ ಕೂಡಲೇ ಡಾಕ್ಟರ್ ಬನ್ನಿ ಅಲ್ಲಿಗೆ ನಾವು ಹೋಗೋಣ ಎಂದು ಅವಸರ ಮಾಡಿದವಳಿಗೆ ಎಷ್ಟು ಬೇಗ ಅವನನ್ನು ನೋಡುತ್ತೀನೋ ಅನ್ನಿಸಿಬಿಟ್ಟಿತ್ತು. ಹೇಳಿದೆನಲ್ಲ ಸಂಜೆ ಅಥವಾ ರಾತ್ರಿಗೆ ಅವನೇ ಬರುತ್ತಾನೆ ಅಂತ, ಮತ್ತ್ಯಾಕೆ ಅಲ್ಲಿಗೆ ಹೋಗಬೇಕು? ಇಲ್ಲ, ನನಗೆ ಈಗಲೇ ಅವರನ್ನು ನೋಡಬೇಕು ಅನ್ನಿಸುತ್ತಿದೆ. ಪ್ಲೀಸ್ ಬನ್ನಿ. ನಿಮಗೆ ಬರೋದಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ನಾನೇ ಹೋಗ್ತೀನಿ, ಅಡ್ರೆಸ್ ಹೇಳಿ ಎಂದು ಹೇಳಿದವಳ ಮಾತಿಗೆ ಹೆಂಡತಿಯ ಮುಖ ನೋಡಿದನು ಏನು ಮಾಡಲಿ ಎನ್ನುವ ಹಾಗೆ. ಅವಳು ಸಹ ಹೋಗಿ ಬನ್ನಿ ಎಂದು ಕಣ್ಣಿನಲ್ಲೇ ಉತ್ತರ ಕೊಟ್ಟಾಗ ಒಂದು ನಿಟ್ಟುಸಿರು ಬಿಟ್ಟು ಕುಳಿತ ಜಾಗದಿಂದ ಎದ್ದು ನಿಂತನು. ಸರಿ ಬನ್ನಿ, ನಾನೇ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಅವನನ್ನು ಹಿಂಬಾಲಿಸಿದಳು. ಕಲ್ಲು ಬೆಂಚಿನ ಮೇಲೆ ಕುಳಿತು ತಲೆಯನ್ನು ಹಿಂದಕ್ಕೆ ಒರಗಿಸಿ ಬಾನಿನ ಕಡೆ ಮುಖ ಮಾಡಿ ಕಣ್ಣು ಮುಚ್ಚಿ ಕುಳಿತಿದ್ದನು ಸಾಮ್ರಾಟ್. ತಣ್ಣನೆಯ ಕೈಸ್ಪರ್ಶಕ್ಕೆ ಕಣ್ಣು ಬಿಟ್ಟು ಪಕ್ಕದಲ್ಲಿ ನೋಡಿದವನಿಗೆ ಕಂಡದ್ದು ಅವನ ಮಡದಿ ಸಿರಿ. ಒಂದು ಕ್ಷಣ ಇಬ್ಬರ ಕಣ್ಣೋಟವೂ ಬೆರೆತವು. ಅವನ ನೋಟದಲ್ಲಿ ವಿವರಿಸಲಾಗದ ಸಾವಿರ ನೋವಿತ್ತು. ನಿಸ್ವಾರ್ಥ ಪ್ರೀತಿ, ನಿಷ್ಕಲ್ಮಶವಾದ ಮನಸ್ಸಿಗೆ ನ್ಯಾಯ ಸಿಗಲಿಲ್ಲವಲ್ಲ ಎನ್ನುವ ನೋವಿತ್ತು. ಜನಗಳ ಕಣ್ಣಿಗೆ ಸೂಪರ್ ಸ್ಟಾರ್ ಸಾಮ್ರಾಟ್ ಒಬ್ಬ ಹಾರ್ಟ್ಲೆಸ್ ಮನುಷ್ಯ, ಅವನಿಗೆ ಭಾವನೆಗಳೇ ಇಲ್ಲ, ಅವನೊಬ್ಬ ಕಲ್ಲು ಮನಸ್ಸಿನ ವ್ಯಕ್ತಿ ಎಂದು ತಿಳಿದುಕೊಂಡಿದ್ದವರಿಗೆ ಈಗಿನ ಸಾಮ್ರಾಟ್ ಪರಿಸ್ಥಿತಿಯನ್ನು ಯಾರಿಗಾದರೂ ವಿವರಿಸಿದರೆ ಇದು ಸೂಪರ್ ಸ್ಟಾರ್ ಸಾಮ್ರಾಟ್ ಹೌದಾ ಎನ್ನುವ ಹಾಗೆ ಕಾಣುತ್ತಿದ್ದ ಸಾಮ್ರಾಟ್ ಅವಳಿಂದ ನೋಟ ತಪ್ಪಿಸಿ ಕುಳಿತ ಜಾಗದಿಂದ.
ಎದ್ದು ನಿಂತವನು ನೀನ್ಯಾಕೆ ಬಂದೆ ಇಲ್ಲಿಗೆ? ನಾನು ಇಲ್ಲಿ ಇದ್ದೀನಿ ಅಂತ ನಿನಗೆ ಹೇಳಿದವರು ಯಾರು ಎಂದು ದೂರದಲ್ಲಿ ದೃಷ್ಟಿ ನೆಟ್ಟು ತನ್ನ ಎರಡೂ ಪ್ಯಾಂಟ್ ಜೇಬಿನ ಒಳಗೆ ಕೈ ತೂರಿಸಿ ಕೇಳಿದನು. ಡಾಕ್ಟರ್ ಚೇತನ್ ಅವರು ನನ್ನ ಇಲ್ಲಿಗೆ ಕರೆದುಕೊಂಡು ಬಂದರು. ಇನ್ನೂ ಎಷ್ಟು ಹೊತ್ತು ಇಲ್ಲೇ ಇರುತ್ತೀರಾ? ಕತ್ತಲಾಗೋಕೆ ಬಂತು, ಬನ್ನಿ ಮನೆಗೆ ಹೋಗೋಣ ಎಂದಳು. ಚೇತನ್ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾನೆ ಎಂದರೆ ಇವಳಿಗೆ ಎಲ್ಲವನ್ನೂ ಹೇಳಿರುತ್ತಾನೆ ಎಂದುಕೊಂಡವನು ನಾನು ಆಮೇಲೆ ಬರ್ತೀನಿ, ನೀನು ಹೋಗು ಎಂದು ಹೇಳಿದವನ ಮಾತಿಗೆ ಒಪ್ಪದ ಸಿರಿ, ಮುಗಿದು ಹೋಗಿರುವುದರ ಬಗ್ಗೆ ಯೋಚನೆ ಮಾಡಿ ಏನೂ ಪ್ರಯೋಜನವಿಲ್ಲ. ಜೀವನ ಯಾವತ್ತೂ ನಾವು ಅಂದುಕೊಂಡ ಹಾಗೆ ಇರೋದಿಲ್ಲ. ಬಂದಿದ್ದನ್ನು ಬಂದ ಹಾಗೆ ಸ್ವೀಕರಿಸುವುದನ್ನು ನಾವು ರೂಢಿ ಮಾಡಿಕೊಳ್ಳಬೇಕು. ಯಾರೋ ಕೆಲವರು ಮಾಡುವ ತಪ್ಪಿಗೆ ಇಡೀ ಹೆಣ್ಣು ಕುಲವನ್ನೇ ದ್ವೇಷಿಸುವುದು ಸರಿಯಲ್ಲ ಸಾಮ್ರಾಟ್. ಹೆಣ್ಣಾಗಲಿ ಗಂಡಾಗಲಿ ಅವರವರ ಮನಸ್ಥಿತಿಗೆ ಹಾಗೂ ಪರಿಸ್ಥಿತಿಗೆ ತಕ್ಕ ಹಾಗೆ ನಡೆದುಕೊಳ್ಳುತ್ತಾರೆ. ಯಾರಿಗೇ ಆದರೂ ಸರಿ ನಮ್ಮ ಜೀವನದಲ್ಲಿ ಅವರಿಗೆ ಎಂದೂ ಒಂದು ಮಹತ್ವ ಕೊಡುವುದಕ್ಕೂ ಮೊದಲು ನಮ್ಮ ಆಯ್ಕೆ ಸರಿಯಾಗಿ ಇದೆಯಾ ಎಂದು ಯೋಚಿಸಿ ಕೊಡಬೇಕು ಎಂದವಳು ಅವನ ಕೈ ಹಿಡಿದು ಸೂರ್ಯನ ಗೋರಿ ಇರುವಲ್ಲಿಗೆ ಕರೆದುಕೊಂಡು ಹೊರಟಳು. ಮುಂದೆ ನಡೆದುಕೊಂಡು ಹೋಗುತ್ತಿದ್ದ ಅವಳನ್ನೊಮ್ಮೆ ಹಾಗೆ ಅವಳಿಡಿದಿರುವ ಕೈಯನ್ನೊಮ್ಮೆ ನೋಡುತ್ತಿದ್ದ ಸಾಮ್ರಾಟ್ಗೆ ಪ್ರತಿ ಬಾರಿಯೂ ಇವಳ ಸನಿಹ ನನಗೆ ಯಾಕಿಷ್ಟು ಹಿತವೆನಿಸುತ್ತದೆ ಎಂದು ತನ್ನಲ್ಲೇ ಕೇಳಿಕೊಂಡವನ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಸೂರ್ಯನ ಗೋರಿಯ ಮುಂದೆ ಬಂದು ನಿಂತು ತಾನು ಬರುವಾಗ ತಂದಿದ್ದ ಹೂವನ್ನು ಅದರ ಮೇಲೆ ಇಟ್ಟು ಕೈಮುಗಿದು ಕಣ್ಣು ಮುಚ್ಚಿ ನಿಂತಳು. ಸಾಮ್ರಾಟ್ ಸಹ ಕಣ್ಣು ಮುಚ್ಚಿ ನಿಂತು ಸೂರ್ಯನ ಜೊತೆಗಿನ ಆ ಜೀವನವನ್ನು ನೆನೆಯೋಕೆ ಶುರು ಮಾಡಿದನು. ಅದೆಷ್ಟು ಹೊತ್ತು ಮೌನವಾಗಿ ನಿಂತ ಜಾಗದಲ್ಲೇ ನಿಂತಿದ್ದನೋ ಅವನಿಗೂ ಗೊತ್ತಿಲ್ಲ. ಕಣ್ಣು ಬಿಟ್ಟು ಪಕ್ಕದಲ್ಲಿ ನೋಡಿದವನಿಗೆ ಕಣ್ಣು ಬಿಡೋದನ್ನೇ ಕಾಯುತ್ತಾ ನಿಂತಿದ್ದ ಸಿರಿ ಕಂಡ ಕೂಡಲೇ ನೀನು ನನಗೆ ಮೋಸ ಮಾಡಲ್ಲ ಅಲ್ವಾ ಎಂದು ಏಕಾಏಕಿ ಕೇಳಿದ ಸಾಮ್ರಾಟ್ ಪ್ರಶ್ನೆಗೆ ಅವಳ ಹೃದಯ ಬಡಿತ ಏರಿಳಿಯಿತು. ಆಶ್ಚರ್ಯದಿಂದ ಅವನ ಕಡೆ ನೋಡಿದವಳು ಇವರ ಮಾತಿನ ಅರ್ಥ ಏನು? ಜೀವನ ಪೂರ್ತಿ ಜೊತೆಗಿರು, ನನ್ನ ಬಿಟ್ಟು ಹೋಗಬೇಡ ಅಂತನಾ? ಹಾಗಿದ್ರೆ ಇವರು ನನ್ನ ಪ್ರೀತಿ ಮಾಡ್ತಾ ಇದ್ದಾರಾ? ಇಂಡೈರೆಕ್ಟ್ ಆಗಿ ಅವರ ಪ್ರೀತಿನ ಹೇಳಿಕೊಂಡರಾ? ಅಥವಾ ಇವರ ಮಾತಿನ ಒಳಾರ್ಥ ಬೇರೆ ಏನಾದರೂ ಇದೆಯಾ ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡವಳು ನಂತರ ಸಾಮ್ರಾಟ್, ಏನು ಹೇಳ್ತಾ ಇದ್ದೀರಾ ನೀವು? ಏನಾಗಂದ್ರೆ ಎಂದು ಕೇಳಿದವಳ ಧ್ವನಿ ಕಂಪಿಸುವುದರ ಜೊತೆಗೆ ಅವನ ಉತ್ತರಕ್ಕಾಗಿ ಕಾಯುತ್ತಿದ್ದವಳ ಹೃದಯದ ಬಡಿತ ನೂರರ ಗಡಿ ದಾಟಿತ್ತು. ಅವನೇನು ಹೇಳುತ್ತಾನೆ ಎನ್ನುವ ಕಾತುರತೆ ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡುತ್ತಿದ್ದಳು.